ಹಿಂದೂಗಳ ವಿರುದ್ಧ ಗಂಭೀರ ಷಡ್ಯಂತ್ರ: modi ಆಕ್ರೋಶ. ಹಿಂದೂ ಧರ್ಮಕ್ಕೆ ಅವಮಾನಿಸಿದ ರಾಹುಲ್ರನ್ನು ಶತಮಾನಗಳವರೆಗೂ ಜನ ಕ್ಷಮಿಸಲ್ಲ. ಹಿಂದೂ ಧರ್ಮದ ಅಪಹಾಸ್ಯವೇ ಪ್ರತಿಪಕ್ಷಗಳ ವೃತ್ತಿ: ವಿಪಕ್ಷಗಳ ಗದ್ದಲ ನಡುವೆ ಗುಡುಗಿದ modi. ನಮಸ್ಕಾರ ಸ್ನೇಹಿತರೆ, media power YouTube channel ವತಿಯಿಂದ. ಹಿಂದೂಗಳ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೆಯುತ್ತಿದ್ದು, ಹಿಂದೂಗಳನ್ನು ಅವಮಾನಿಸುತ್ತಿರುವ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಯನ್ನು ಶತಮಾನಗಳ ಕಾಲ ಜನರು ಕ್ಷಮಿಸುವುದಿಲ್ಲ ಎಂದು ಪ್ರಧಾನಿ ನರೇಂದ್ರ modi ಅವರು ಲೋಕಸಭೆಯಲ್ಲಿ ಹೇಳಿದ್ದಾರೆ. ಸೋಮವಾರವಷ್ಟೇ ಲೋಕಸಭೆಯಲ್ಲಿ ಮಾತನಾಡಿದ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಬಿಜೆಪಿಗರನ್ನು ಉದ್ದೇಶಿಸಿ ತಮ್ಮಷ್ಟಕ್ಕೆ ತಾವು ಹಿಂದೂಗಳೆಂದು ಹೇಳಿಕೊಳ್ಳುವವರು ನಿತ್ಯ ಹಿಂಸೆ ಮತ್ತು ದ್ವೇಷದಲ್ಲಿ ತೊಡಗಿರುತ್ತಾರೆಂದು ಆರೋಪಿಸಿದರು. ಮಂಗಳವಾರ ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆಗೆ ಪ್ರತಿಕ್ರಿಯಿಸುವ ವೇಳೆ ರಾಹುಲ್ ಆರೋಪಕ್ಕೆ ತಿರುಗೇಟು ನೀಡುತ್ತಾ ಪ್ರತಿಪಕ್ಷಗಳ ವಿರುದ್ಧ ಗುಡುಗಿದ ಪ್ರಧಾನಿ modi ಅವರು, ಹಿಂದೂಗಳು ಸಹಿಷ್ಣುಗಳು, ಅವರು ನಿಮ್ಮನ್ನು ಶತಮಾನಗಳವರೆಗೂ ಕ್ಷಮಿಸುವುದಿಲ್ಲ. ಹಿಂದೂಗಳ ವಿರುದ್ಧ ಸುಳ್ಳು ಆರೋಪ ಹೊರಿಸುವ ಸಂಚು ರೂಪಿಸಲಾಗುತ್ತಿದೆ. ಹಿಂದೂಗಳು ಹಿಂಸಾಚಾರಕಾರರು ಎಂದು ಹೇಳಿದರೆ ಅದು ನಿಮ್ಮ ನಡತೆಯನ್ನು ತೋರಿಸುತ್ತದೆ. ಅದು ನಿಮ್ಮ ದ್ವೇಷವನ್ನು ತೋರಿಸುತ್ತದೆ. ದೇಶದಲ್ಲಿ ಹಿಂದೂಗಳ ವಿರುದ್ಧ ಗಂಭೀರ ಷಡ್ಯಂತ್ರಕ್ಕೆ ರೂಪಿಸಲಾಗುತ್ತಿದೆ ಎಂದು ತರಾಟೆ ತೆಗೆದುಕೊಂಡರು. ಕಾಂಗ್ರೆಸ್ ವಿರುದ್ಧ modi ಕುಟುಕು ಕಾರ್ಯಾಚರಣೆ: ದೇಶವನ್ನು ಉತ್ತರ, ದಕ್ಷಿಣ ಎಂದು ಒಡೆಯುವ ಯತ್ನ, ತುಷ್ಟೀಕರಣದಿಂದ ದೇಶಕ್ಕೆ ಹಿನ್ನಡೆ, ಬಿಜೆಪಿಯ ಸತುಷ್ಟೀಕರಣದಿಂದ ಅಭಿವೃದ್ಧಿ. 1984ರ ಬಳಿಕ ಕಾಂಗ್ರೆಸ್ ಪಕ್ಷ 250 ಸ್ಥಾನಗಳನ್ನೇ ಒಮ್ಮೆಯೂ ದಾಟಿಲ್ಲ. ಲೋಕಸಭೆಯಲ್ಲಿ ಪ್ರಧಾನಿ ನರೇಂದ್ರ modi ಪ್ರಖರ ಭಾಷಣ. ಪ್ರತಿಪಕ್ಷ ಕಾಂಗ್ರೆಸ್ ದೇಶವನ್ನು ಉತ್ತರ ಮತ್ತು ದಕ್ಷಿಣ ಎಂದು ವಿಭಾಗಿಸುತ್ತಿದೆ. ಕಾಂಗ್ರೆಸ್ ತನ್ನ ಒಡೆದಾಳುವ ನೀತಿಯನ್ನು ಕೈಬಿಡಬೇಕು ಎಂದು ಪ್ರಧಾನಿ ನರೇಂದ್ರ modi ಲೋಕಸಭೆಯಲ್ಲಿ ಮಂಗಳವಾರ ಹರಿಹಾಯ್ದರು. ಕಾಂಗ್ರೆಸ್ಸಿನ ತಪ್ಪುಗಳನ್ನು ಎತ್ತಿ ತೋರಿಸುವ ಮೂಲಕ ಭಾಷಣದ ಪೂರ್ತಿ ಆ ಪಕ್ಷವನ್ನು ಕುಟುಕಿದರು. ರಾಷ್ಟ್ರಪತಿಗಳ ವಂದನಾ ನಿರ್ಣಯಕ್ಕೆ ಪ್ರತಿಕ್ರಿಯಿಸಿದ modi, ದಕ್ಷಿಣ ರಾಜ್ಯಗಳತ್ತ ಕೇಂದ್ರ ಸರ್ಕಾರವು ಮಲತಾಯಿ ಧೋರಣೆಗಳನ್ನು ತಾಳುತ್ತಿದೆ ಎಂಬ ಕಾಂಗ್ರೆಸ್ನ ಡಿಕೆ ಶಿವಕುಮಾರ್ ಹೇಳಿಕೆಯನ್ನು ಪರೋಕ್ಷವಾಗಿ ಉಲ್ಲೇಖಿಸಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ನಾಯಕರು ದಕ್ಷಿಣ-ಉತ್ತರವನ್ನು, ಉತ್ತರದಲ್ಲಿ ದಕ್ಷಿಣದವರನ್ನು ನಿಂದಿಸುತ್ತಾರೆ. ಭಾಷಾ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡುತ್ತಾರೆ. ಕಾಂಗ್ರೆಸ್ ಅನುಸರಿಸಿಕೊಂಡು ಬಂದ ತುಷ್ಟೀಕರಣದಿಂದ ದೇಶ ಹಿನ್ನಡೆ ಅನುಭವಿಸಿದೆ. ಬಿಜೆಪಿ ಸರ್ಕಾರವು ನೀತಿಯ ಸತುಷ್ಟೀಕರಣ ತಮ್ಮ ಯೋಜನೆಯ ಲಾಭಗಳು ಎಲ್ಲರಿಗೂ ತಲುಪಿಸುತ್ತಿವೆ ಎಂದು ಹೇಳಿದರು. ಮೂರನೇ ಅತಿ ದೊಡ್ಡ ಸೋಲು: ಪ್ರಸ್ತುತ ಚುನಾವಣೆಯಲ್ಲಿ 99 ಸೀಟು ಗೆದ್ದಿರುವ ಕಾಂಗ್ರೆಸ್ 1984ರ ಬಳಿಕ 250 ಸೀಟುಗಳ ಗಡಿ ದಾಟಿಲ್ಲ. ಈ ಚುನಾವಣೆಯಲ್ಲೂ ಸೋಲು ಅವರಿಗೆ ಮೂರನೇ ಅತಿದೊಡ್ಡ ಸೋಲಾಗಿದೆ. ಜನರ ಜನಾದೇಶವನ್ನು ತಿಳಿದುಕೊಳ್ಳಿ. ನೀವು ಪ್ರತಿಪಕ್ಷದಲ್ಲಿದ್ದೀರಿ ಮತ್ತು 2029ರ ಬಳಿಕವೂ ನೀವು ಪ್ರತಿಪಕ್ಷದಲ್ಲೇ ಮುಂದುವರಿಯಲಿದ್ದೀರಿ ಎಂದು ಪ್ರಧಾನಿ modi ಕಾಂಗ್ರೆಸ್ಗೆ ತಿವಿದರು. ಕಾಶ್ಮೀರದಲ್ಲಿ ಅಭಿವೃದ್ಧಿ: ಕಾಶ್ಮೀರದಲ್ಲಿ ಕಲ್ಲೆಸೆತದಂಥ ಘಟನೆಗಳು ನಡೆಯುವ 370ನೇ ವಿಧಿಯ ಕಾಲವೊಂದಿತ್ತು. ಇಂದು ಆ 370ನೇ ವಿಧಿಯ ಗೋಡೆ ಉರುಳಿದೆ. ಕಲ್ಲೆಸೆತ ಘಟನೆಗಳು ನಿಂತಿವೆ. ಇಡೀ ಜಮ್ಮು ಮತ್ತು ಕಾಶ್ಮೀರವು ಭಾರತದ ಧ್ವಜ ಮತ್ತು ಸಂವಿಧಾನದಲ್ಲಿ ನಂಬಿಕೆ ಇಟ್ಟಿವೆ. ಕಾಶ್ಮೀರದಲ್ಲಿ ಅಭಿವೃದ್ಧಿಯಾಗುತ್ತಿದೆ ಎಂದು modi ಹೇಳಿದರು. ಭಾರತದ ಅಭಿವೃದ್ಧಿಗೆ 24 ಗಂಟೆ ಕೆಲಸ. ಬಿಜೆಪಿ ನೇತೃತ್ವದ ಸರ್ಕಾರ. ನಮ್ಮ 10 ವರ್ಷಗಳ ಆಡಳಿತವನ್ನು ನೋಡಿ ಜನರು ಮೂರನೇ ಅವಧಿಗೆ ಆಯ್ಕೆ ಮಾಡಿದ್ದಾರೆ. 2047ರ ಹೊತ್ತಿಗೆ ವಿಕಸಿತ ಭಾರತಕ್ಕಾಗಿ ನಾವು ದಿನಾ 24 ಗಂಟೆಯೂ ಕೆಲಸ ಮಾಡಲು ಸಿದ್ಧರಿದ್ದೇವೆ. ಆರ್ಥಿಕ ಪ್ರಗತಿಯಲ್ಲಿ 10ನೇ ಸ್ಥಾನದಲ್ಲಿದ್ದೇವೆ. ಭಾರತವು 5ನೇ ಸ್ಥಾನಕ್ಕೆ ತಂದಿದ್ದೇವೆ. ಕಾಂಗ್ರೆಸ್ ಆಡಳಿತದ ದೇಶ ಹಿಂದುಳಿದಿತ್ತು ಎಂದು modi ತಮ್ಮ ಸಾಧನೆಯನ್ನು ಬಿಂಬಿಸಿಕೊಂಡಿದ್ದಾರೆ. ಪ್ರಧಾನಿ ಭಾಷಣಕ್ಕೆ ಅಡ್ಡಿ, ವಿಪಕ್ಷಗಳಿಗೆ ಸ್ಪೀಕರ್ ತರಾಟೆ. ಪ್ರಧಾನಿ ಮಾತನಾಡುತ್ತಿದ್ದ ವೇಳೆ ವಿಪಕ್ಷಗಳ ನಾಯಕರು ಭಾರೀ ಕೋಲಾಹಲ ಎಬ್ಬಿಸಿದರು. ಹೀಗಾಗಿ ಕೆಲಕಾಲ ಪ್ರಧಾನಿ ಭಾಷಣ ನಿಲ್ಲಿಸುವಂತೆ ಸೂಚಿಸಿದರು. ನಂತರ ಪ್ರತಿಪಕ್ಷಗಳು ತಿರುಗಿ ಸದನದ ನಾಯಕ ಮಾತನಾಡುವ ವೇಳೆ ಅವರಿಗೆ ಅವಕಾಶ ನೀಡಬೇಕು, ಸಂಸದೀಯ ನಡವಳಿಕೆ ತಿಳಿದಿಲ್ಲವೇ ಎಂದು ಖಾರವಾಗಿ ಪ್ರಶ್ನಿಸಿದರು. ಜತೆಗೆ ಸಂಸದರಿಗೆ ಗದ್ದಲ ಎಬ್ಬಿಸಲು ರಾಹುಲ್ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂಬ ಆರೋಪಗಳ ಹಿನ್ನೆಲೆಯಲ್ಲಿ ಅವರ ವಿರುದ್ಧವೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸ್ಪೀಕರ್ ತರಾಟೆಗೆ ತೆಗೆದುಕೊಂಡ ನಂತರ ಪ್ರಧಾನಿ ಮೋದಿಯು ಭಾಷಣ ಮುಂದುವರಿಸಿದರು. ಕೆಲ ಸಮಯದ ನಂತರ ಪ್ರತಿಪಕ್ಷಗಳು ಮತ್ತೆ ಗದ್ದಲ ಎಬ್ಬಿಸಲು ಆರಂಭ ಮಾಡಿದವು. ಅಗ್ನಿಪಥ್ ಬಗ್ಗೆ ಕಾಂಗ್ರೆಸ್ ಮಿಥ್ಯಾರೋಪ: ಪ್ರಧಾನಿ. ಅಗ್ನಿಪಥ್ ಯೋಜನೆ ಕುರಿತು ಕಾಂಗ್ರೆಸ್ ಸುಳ್ಳು ಪ್ರಚಾರ ನಡೆಸುತ್ತಿದೆ. ಈ ಮೂಲಕ ಯುವಜನತೆ ಸೇನೆಗೆ ಸೇರದಂತೆ ಮಾಡುವುದು ಆ ಪಕ್ಷದ ಉದ್ದೇಶ ಎಂದು ಪ್ರಧಾನಿ modi ಹೇಳಿದ್ದಾರೆ. ಕಾಂಗ್ರೆಸ್ನ ಈ ಕೃತ್ಯ ರಕ್ಷಣಾ ಪಡೆಯನ್ನು ದುರ್ಬಲಗೊಳಿಸುವ ಯತ್ನವಾಗಿದೆ. ಅಗ್ನಿಪಥ್ ಯೋಜನೆಯ ನೇಮಕ ಪ್ರಕ್ರಿಯೆಯ ಬಗ್ಗೆ ಕಾಂಗ್ರೆಸ್ ಸುಳ್ಳು ಆರೋಪ ಮಾಡುತ್ತಿದೆ. ಯಾರ ಓಲೈಕೆಗಾಗಿ ಕಾಂಗ್ರೆಸ್ ಹೀಗೆ ಮಾಡುತ್ತಿದೆ ಎಂದು ಪ್ರಶ್ನೆ ಮಾಡಿದರು. ಭಾರತ ರಕ್ಷಣಾ ಪಡೆ ಬಲಿಷ್ಠವಾಗುತ್ತಿದ್ದು, ಕಾಂಗ್ರೆಸ್ ಇದನ್ನು ಸಹಿಸಿಕೊಳ್ಳುತ್ತಿಲ್ಲ. ಹಿಂದೆ ರಕ್ಷಣಾ ವ್ಯವಸ್ಥೆ ಕಾಲಕಾಲಕ್ಕೆ ಬದಲಾವಣೆ ಆಗುತ್ತಿರಲಿಲ್ಲ. ರಫೇಲ್ ವಿಚಾರದಲ್ಲಿ ಕಾಂಗ್ರೆಸ್ ದೇಶದ ಜನರನ್ನು ದಾರಿ ತಪ್ಪಿಸಲು ಎಂದು modi ಹೇಳಿದ್ದಾರೆ. ರಾಹುಲ್ ಗಾಂಧಿ ರೀತಿ ವರ್ತಿಸಬೇಡಿ, ಸತ್ಯ ಸಂಗತಿ ಮೂಲಕ ಉತ್ತರಿಸಿ: modi. NDA ಸಂಸದರ ಸಭೆ, ಕಿರಿಯ ಸಂಸದರಿಗೆ ಸಲಹೆ ನೀಡಿದ ಪ್ರಧಾನಿ. ಪ್ರಧಾನಿ modi ನೇತೃತ್ವದ NDA ಸಂಸದೀಯ ಪಕ್ಷದ ಸಭೆ ನಡೆಯಿತು. ಈ ವೇಳೆ ಮಾತನಾಡಿದ modi, ರಾಹುಲ್ ಗಾಂಧಿ ರೀತಿ NDA ಸಂಸದರು ವರ್ತಿಸುವುದು ಬೇಡ. ಬದಲಿಗೆ ಸತ್ಯ ಸಂಗತಿಗಳೊಂದಿಗೆ ಉತ್ತರ ನೀಡಬೇಕು ಎಂದು ಕಿವಿಮಾತು ಹೇಳಿದರು. NDA ಸಂಸದರು ಸಂಸದೀಯ ನಿಯಮಗಳನ್ನು ಪಾಲಿಸಬೇಕು ಮತ್ತು ಉತ್ತಮ ನಡವಳಿಕೆಯನ್ನು ಪ್ರದರ್ಶಿಸಬೇಕು. ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅತ್ಯಂತ ಜವಾಬ್ದಾರಿಯುತ. ಬೇಜವಾಬ್ದಾರಿ ಭಾಷಣ ಹೇಳಿದ್ದಾರೆಂದು ಮೂಲಗಳು ತಿಳಿಸಿವೆ. ಹೊಸ ಸದಸ್ಯರಿಗೆ ಸಂಸತ್ ಬಗ್ಗೆ ತಿಳಿದುಕೊಳ್ಳಬೇಕು ಎಂದರೆ ಅವರು ಪ್ರಧಾನಮಂತ್ರಿ ಸಂಗ್ರಹಾಲಯಕ್ಕೆ ಭೇಟಿ ನೀಡಬೇಕು ಮತ್ತು ಅವರ ಜೀವನ ಪಯಣದಿಂದ ಅವರು ಅನುಭವಿಸಿದ ಹೊಸದನ್ನು ಕಲಿತುಕೊಳ್ಳಬೇಕು ಎಂದು modi ಹೇಳಿದರು. ಬಾಲಕ ಬುದ್ಧಿಯ ವಿಪಕ್ಷ ನಾಯಕ ರಾಹುಲ್ಗೆ modi ಪರೋಕ್ಷ ಟೀಕೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೋಮವಾರ ಸಂಸತ್ನಲ್ಲಿ ಮಾಡಿದ ಭಾಷಣಕ್ಕೆ ಪ್ರಧಾನಿ ಮಂಗಳವಾರ ತಿರುಗೇಟು ನೀಡಿದ್ದಾರೆ. ರಾಹುಲ್ ಅವರನ್ನು ಪರೋಕ್ಷವಾಗಿ ಬಾಲಕ ಬುದ್ಧಿ ಎಂದು ಕರೆದಿದ್ದಾರೆ. ಚಿಕ್ಕ ಮಕ್ಕಳ ಹಾಗೆ ಅವರು ನನಗೆ ಹೊಡೆದರು, ಅವರು ಹೊಡೆದರು, ನನಗೆ ಅಲ್ಲಿ ನೋವಾಗಿದೆ, ಇಲ್ಲಿ ನೋವಾಗಿದೆ ಎಂದು ಕಾಂಗ್ರೆಸ್ ಅನುಕಂಪ ಸೃಷ್ಟಿಸಿಕೊಳ್ಳಲು ನಾಟಕವಾಡುತ್ತಿದೆ. ಬೆಳೆದು ದೊಡ್ಡವರಾಗಿದ್ದರೂ ಕೆಲವರು ಮಕ್ಕಳಂತೆ ವರ್ತನೆ ಮಾಡುತ್ತಾರೆ.
ದೇಶ ಆ ನಾಯಕರ ಬಗ್ಗೆ ಚೆನ್ನಾಗಿ ಅರಿತುಕೊಂಡಿದೆ. ಹೀಗಾಗಿ ನಿನ್ನಿಂದ ಹೆಚ್ಚಿನ ಸಾಧನೆ ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಸಂದೇಶವನ್ನು ಅವರಿಗೆ ನೀಡುತ್ತಾರೆ ಎಂದು ವ್ಯಂಗ್ಯ ಮಾಡಿದರು. ಖಟಾಖಟ್ ದಿನ ಮೋದಿ ವ್ಯಂಗ್ಯ. ಜುಲೈ 1ರಂದು ದೇಶವು ಖಟಾಖಟ್ ದಿನವನ್ನಾಗಿ ಆಚರಿಸಲಿದೆ ಎಂದು ವ್ಯಂಗ್ಯ ಮಾಡಿದ ಮೋದಿ, ಜನರು ತಮ್ಮ ಖಾತೆಗಳಿಗೆ ಖಟಾಖಟ್ ಆಗಿ 8,500 ರು ಬಂದಿದೆಯೇ ಎಂದು ಪರೀಕ್ಷಿಸುತ್ತಿದ್ದಾರೆ ಎಂದು ಹೇಳಿದರು. ಅಧಿಕಾರಕ್ಕೆ ಬಂದರೆ ತಿಂಗಳಿಗೆ ಬ್ಯಾಂಕ್ ಖಾತೆಗಳಿಗೆ 8,500 ರೂಪಾಯಿ ಹಾಕುವುದಾಗಿ ಚುನಾವಣೆ ವೇಳೆ ರಾಹುಲ್ ಗಾಂಧಿ ವಾಗ್ದಾನ ಮಾಡಿದ್ದರು. ಅದನ್ನೇ ಮೋದಿ ತಮ್ಮ ಭಾಷಣದ ವೇಳೆ ವ್ಯಂಗ್ಯ ಮಾಡಿದರು. ಕಾಂಗ್ರೆಸ್ ಪರಾವಲಂಬಿ ಪಕ್ಷ: ಮೋದಿ ಟೀಕೆ. ಈಗ ಕಾಂಗ್ರೆಸ್ ಪರಾವಲಂಬಿ ಜೀವಿಯಾಗಿದೆ. ಇತ್ತೀಚೆಗಷ್ಟೇ ಮುಕ್ತಾಯವಾದ ಚುನಾವಣೆಯಲ್ಲಿ ತನ್ನ ಮಿತ್ರ ಪಕ್ಷಗಳ ಸಹಾಯದಿಂದ ಹೆಚ್ಚಿನ ಸ್ಥಾನವನ್ನು ಗೆದ್ದಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನೇರ ಹೋರಾಟದಲ್ಲಿ 64 ಕ್ಷೇತ್ರಗಳ ಪೈಕಿ ಕೇವಲ ಎರಡು ಕ್ಷೇತ್ರಗಳಲ್ಲಿ ಗೆದ್ದಿದೆ. ಉಳಿದೆಡೆ ಮಿತ್ರ ಪಕ್ಷಗಳ ವೋಟ್ ಕಳೆದುಕೊಂಡಿದೆ. ಹೀಗೆ ಸಂಸತ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಕುಟುಕಿದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.